ಹಂಪಿ ಇತಿಹಾಸದ ವೈಭವ 1336ರಿಂದ ಪ್ರಾರಂಭವಾಯಿತು. ಇದು ಒಂದು ಕಾಲದ ಹಂಪಿ ತುಂಗಭದ್ರಾ ನದಿಯ ತೀರದಲ್ಲಿ ನಿರ್ಮಿತವಾದ ಈ ಪ್ರಾಚೀನ ನಗರವು ಭಾರತದ ಇತಿಹಾಸದಲ್ಲಿ ಅಪ್ರತಿಮ ಸ್ಥಾನವನ್ನು ಹೊಂದಿದೆ. ಹಂಪಿಯು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದು, ತನ್ನ ಕಾಲದಲ್ಲಿ ಅತ್ಯಂತ ಶ್ರೀಮಂತ ಮತ್ತು ಸಂಸ್ಕೃತಿಯುಳ್ಳ ನಗರವಾಗಿತ್ತು. ಇಂದಿಗೂ ಈ ಪುರಾತನ ಶಿಲ್ಪಕಲಾ ಮಹತ್ವವು ಐತಿಹಾಸಿಕ ಅಧ್ಯಯನಕ್ಕೆ ಆದರ್ಶವಾಗಿದೆ. 14ನೇ ಶತಮಾನ. ದಕ್ಷಿಣ ಭಾರತದ ಹಲವು ಭಾಗಗಳಲ್ಲಿ ಧರ್ಮ ಮತ್ತು ರಾಜಕೀಯ ಅಶಾಂತಿ ಮೆರೆಯುತ್ತಿತ್ತು. ಮುಸ್ಲಿಂ ಆಕ್ರಮಣಕಾರರು ದಕ್ಷಿಣದ ದೇವಸ್ಥಾನಗಳನ್ನು ಧ್ವಂಸ ಮಾಡುತ್ತಾ ಬಂದಿದ್ದರು. ಈ ಸಂದರ್ಭದಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಹೆಸರಿನ ಇಬ್ಬರು ಧೈರ್ಯಶಾಲಿ ಯೋಧರು ಹಂಪಿಯನ್ನು ರಾಜಧಾನಿಯಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇವರ ಗುರು ಶ್ರೀ ವಿದ್ಯಾರಣ್ಯ ಅವರ ಮಾರ್ಗದರ್ಶನದಲ್ಲಿ ಈ ಸಾಮ್ರಾಜ್ಯವು ಶ್ರೇಷ್ಠತೆಯತ್ತ ಹೆಜ್ಜೆ ಇಟ್ಟಿತು. ಹಂಪಿಯ ಸಾಂಸ್ಕೃತಿಕ ವೈಭವ. ಹಂಪಿಯು ಕಾಲಕ್ರಮದಲ್ಲಿ ಧರ್ಮ, ಕಲೆ, ವಾಣಿಜ್ಯ, ವಿದ್ಯಾಭ್ಯಾಸ, ಶಾಸ್ತ್ರಗಳ ಕೇಂದ್ರವಾಗಿ ಬೆಳೆಯಿತು. ಇದು ಸಾವಿರಾರು ದೇವಸ್ಥಾನಗಳು, ಕಲಾತ್ಮಕ ಶಿಲ್ಪಗಳು, ಮಂಟಪಗಳು, ರಥಗಳು ಮತ್ತು ಸುಂದರ ವಾಸ್ತುಶಿಲ್ಪದಿಂದ ಕೂಡಿತ್ತು. ವಿಠ್ಠಲ ದೇವಾಲಯದ ರಥ ಮತ್ತು ಸಂಗೀತ ಸ್ತಂಭಗಳು ವಿಶ್ವಪ್ರಸಿದ್ಧ. ಶಿಲ್ಪಕಲೆ ಮತ್ತು ವಾಸ್ತುಕಲೆಯ ಇಂತಹ ಸೊಬಗನ್ನು ಅಂದಿನ ಇತರ ಏರಿಯಾಗಳಿಗೆ ಹೋಲಿಸಿದರೆ ಹಂಪಿಯು ಸಿಂಹಾಸನದಂತೆ ಪ್ರಕಾಶಮಾನವಾಗಿತ್ತು.